ನಾವಂತ ಸ್ಟಾರ್ಟಿಂಗಲ್ಲಿ ನ್ಯೂ ಟೀಮ್ಸ್ಗೆ ಪ್ರೋತ್ಸಾಹ ಕೊಡೋದು ನಿಮ್ಮಿಂದ ಸಿಗ್ತಾ ಇರೋದು ಅದು ಇನ್ನೂ ಜಾಸ್ತಿ ಆಗಬೇಕು ದಟ್ ಇಸ್ ಒನ್ ಡಿಸೈರ್ ಐ ಹ್ಯಾವ್ ಅಂಡ್ ಐ ವೆರಿ ಥ್ಯಾಂಕ್ಫುಲ್ ಫಾರ್ ದ ಹೋಲ್ ಟೀಮ್ ಪಾಯಿಂಟ್ ಬ್ಲಾಂಕ್ ಐ ವೆರಿ ಥ್ಯಾಂಕ್ಫುಲ್ ಫಾರ್ ಎವ್ರಿಬಡಿ ಹಿಯರ್ ದಟ್ಸ್ ಇಟ್ ಇಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅದನ್ನು ಕನ್ನಡ ಭಾಷೆ ಪ್ರೀತಿ ಮಾಡಿರೋದು ನಿಮ್ಮ ಅದು ಮೂವ್ ಆನ್ ಕಲ್ಚರ್ ಮೇಲೆ ಮಾಡಿರೋದು ಅದು ಒಂದು ಡಿಫ್ರೆಂಟ್ ಕೈಂಡಿದು ನಮ್ಮ ರಿ ಸುರೇಶ್ ಅದು ಸುರೇಶ್ ಯಾರ ಸುರೇಶ್ ನಾನು ನಾನು ಭಾಳಷ್ಟು ಜನ ಹೊಸೊಬ್ರಿಗೆ ಅವಕಾಶ ಕೊಟ್ಟಿದ್ದೀನಿ ನಮ್ಮ ದಿವ್ಯಾ ಮೇಡಮ್ ಗೊತ್ತು ಇವರಿಗೆಲ್ಲ ಗೊತ್ತು ಐ ಶೂಟೆಡ್ ಒಂದು ಮೂವಿ ಇನ್ನು ಸೆವೆನ್ ಹಂಡರ್ಸ್ ಇದು ಬರ್ಡ ಸೆವೆನ್ ಹಂಡರ್ಸ್ನಲ್ಲಿ ಪ್ರಪಂಚದ ಏಳು ಅದ್ಭುತಗಳನ್ನು ಶೂಟ್ ಮಾಡೋಕ್ಕೆ ಹೋದಾಗ ಎಂಟನೇ ಅದ್ಭುತ ಕೂಡ ಆಗಿ ನಾನು ಮಾಡಿದೆ ಬಿಕಾಸ್ ಕನ್ನಡ ಚಿತ್ರರಂಗದಲ್ಲೂ ಕೂಡ ನಾವೇನೋ ಒಂದು ಮಾಡಬೇಕು ಸಾಧನೆ ಮಾಡಬೇಕು ಅಂತ ಹೊರಟಾಗ ಸೋಲು ಗೆಲ್ಲುವ ಸೆಕೆಂಡ್ ಪಾರ್ಟ್ ಇದು ನಿಮಗೆ ಗೆಟ್ ಬನ್ನಿ ನಾಟ್ ಬಟ್ ಒನ್ ಫ್ಯಾಂಡೆ ಇಟ್ ಇಸ್ ಗೋಯಿಂಗ್ ಟು ಎಲ್ಟ್ ಬಿಗ್ ರಿಸಲ್ಟ್ ನಾ ಯಾವತ್ತೂ ದುಡ್ಡು ದುತಿಗೆ ಹೇಳಬಾರ್ದು ಎದುರುಬಾರ್ದು ಹೋಗ್ಬೇಕು ನೀವು ಕನ್ನಡಕ್ಕೆ ಕನ್ನಡಕ್ಕೋಸ್ಕರ ಇನ್ನು ಮುಂದೆ ಕೂಡ ನಾವು ಒಳ್ಳೇದು ಮಾಡ್ತೀವಿ ಸಿನಿಮಾಗಳೆ ಮಾಡ್ತೀವಿ ಅಂತ ಹೇಳಿದಾಗ ಈ ಕಾರ್ಪೊರೇಟ್ ಕಲ್ಚರ್ ಈಗ ಬೇಕಾಗಿದೆ ಇಟ್ ಇಸ್ ವೆರಿ ಮಚ್ ನೀಡೆಡ್ ಫಾರ್ ದಿ ಕಾರ್ಪೊರೇಟ್ ಕಲ್ಚರ್ ಈಗ ಸಿನಿಮಾ ಮೇಕಿಂಗ್ ಸುಮ್ಮನೆ ಇರ್ತದೆ ಪ್ಯಾ ಅದೇ ಸುಮ್ಮನೆ ಶೋಕಿಂಗ್ ಮಾಡೋದು ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಆರ್ ರಿಕ್ವೈರ್ಡ್ ಲೈಕ್ ಯು ಕಾರ್ಪೊರೇಟ್ ಪೀಪಲ್ ಟಿ ಪೀಪಲ್ ಲಾಸ್ಟ್ ಟೈಮೆಲ್ಲ ನಮ್ಮ ಪವನ್ ಒಡೆಯವ್ರ ಕಾಲದಲ್ಲಿ ನೋಡಿದ್ವಿ ಒಂದ್ಸಲ ಬಟ್ ಫಸ್ಟ್ ಟೈಮ್ ನಾನು ನಮ್ಮ ಅಶ್ವಿನಿ ಪುರೀತ್ ರಾಜ್ಕುಮಾರ್ ಜೊತೆ ವೇದಿಕೆ ಹಚ್ಕೊಂಡೆ ಭಾಳ ಆಯಿತು ಈಗ ನಿನ್ನೆ ಇತ್ತು ಇದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಟು ವೆಂಕಟ್ ಬಹುಶಃ ಒಂದು ಹತ್ತು ಹದಿನೈದು ಕಾಲ ಮಾಡಿದ್ದಾನೆ ನೀವು ಬರಲೇಬೇಕು ಅಂತ ನಾನು ಅನ್ಕೊಂಡೆ ಯಾಕಪ್ಪ ನಾನು ಅಂದ್ಕೊಂಡೆ ಕೊಂಡೆ ಜರ್ಮನಿ ಹುಡುಗರು ಒಂದು ಕನ್ನಡ ಸನ್ಮಾನ ಸಾಂಗ್ನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಇದಕ್ಕೆ ನೀವು ಎಂಕರೇಜ್ಮೆಂಟ್ ಕೊಡಬೇಕು ಅಂತ ನಾನು ಫಸ್ಟ್ ಪರ್ಸೆನ್ ಟು ಗಿವ್ ಎನ್ಕರೇಜ್ ಫ್ರಾಮ್ ನ್ಯೂ ಕಮರ್ಸ್ ನ್ಯೂ ಟ್ಯಾಲೆಂಟ್ ನ್ಯೂ ಮ್ಯೂಸಿಷಿಯನ್ ಡೈರೆಕ್ಟರ್ ನ್ಯೂ ಆಕ್ಟರ್ ನ್ಯೂ ಆಕ್ಟ್ರೆಸ್ ಹೂರ್ ಗಿವನ್ ಚಾನ್ಸ್ ಆಲ್ ಆರ್ ಸೆಟಲ್ ನಾವು ಐ ಮಿಟ್ ಅವ್ ಲಾಸ್ಟ್ ಗಿಂಗ್ ಮನಿ ಇನ್ ಕ್ರೋರ್ಸ್ ಬಟ್ ಐ ರಿಯಲಿ ವೆರಿ ವೆರಿ ಐ ಹೈಪಿ ದಟ್ ಐ ಹವ್ ಡನ್ ಸಮಥಿಂಗ್ ಫಾರ್ ದಿ ಇಂಡಸ್ಟ್ರಿ ಕನ್ನಡದಲ್ಲಿ ಕನ್ನಡ ಚಿತ್ರೋದ್ಯಮಕ್ಕೆ ನಾನು ಭಾಳಷ್ಟು ಹೊಸಬರಿಗೆ ಹೊಸ ಕಲಾವಿದರಿಗೆ ತಂತ್ರಜ್ಞರಿಗೆ ಕೊಟ್ಟಾಗ ಎಲ್ಲೋ ನಿಮ್ಗೆ ನೋಡಿ ನನಗೆ ಖುಷಿ ಆಯಿತು ನಿಮ್ಮ ತೋಟ ಬರಬೇಕು ಇಂಡಸ್ಟ್ರಿ ಯಾಕಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡೋ ಹುಡುಗ ಕನ್ನಡ ಕಡಿಮೆ ಮಾತಾಡೋದು ಸ್ವಚ್ಛವಾಗಿ ಅಚ್ಚ ಕಲಾದಲ್ಲಿ ಮಾತಾಡಿದರೆ ರಿಯಲಿ ಆರ್ ಐ ಗ್ರೇಟ್ಫುಲ್ ಯು ಡೂ ನಿಮ್ಮ ಮದರ್ ನೋಡಿದರೆ ಮಮ್ಮಿ ಅಲ್ಲ ಅಣ್ಣ ತಂಗಿ ಅಂದ್ಕೊಂಡಿದ್ದೆ ಅಕ್ಕ ತಂಗಿ ಅಂದ್ಕೊಂಡಿದ್ದೆ ರಿಯಲಿ ಅವ್ರಿಗೂ ಒಂದು ಸ್ಪೆಷಲ್ ಥ್ಯಾಂಕ್ಸ್ ಅಲ್ಲೇ ಮಗ ಇದ್ದಾನಮ್ಮ ರಿಯಲಿ ಅದು ಗಾಟ್ ಸಮ್ ವಿಷನ್ಸ್ ಆ ವಿಷನ್ಸ್ನ ಸಾಕಾರ ಆಗಲಿ ನಮ್ಮ ಮ್ಯೂಸಿಕ್ ಸಾಂಗ್ ಮಾಡಿದ್ರು ನೀವು ಸಿಂಗ್ ಮಾಡಿ ನೀವೇನಾ ಎಕ್ಸಲೆಂಟಾಗಿ ಆಡಿದಿವಾಯ್ಸು ಇಟ್ಟಿದ್ದು ಡಿಫ್ರೆಂಟ್ ಏನು ವಾಯ್ಸಿದೆ ಮುಂದಿನ ದಿನಗಳಿಂದ ಒಳ್ಳೆ ಫ್ಯೂಚರ್ ಇದೆ ನಾವ್ಯಾವ ಕಸ್ಮಸ್ಮ್ ಮಾಡಿದರೆ ನನ್ನ ನೆನೆಸ್ಕೊಡಿ ಖಂಡಿತ ಅವರು ಒಂದು ಅವಕಾಶ ಕೊಡುವಂಥ ಕೆಲಸ ನಾನು ಮಾಡ್ತೀನಿ ವೆಂಕಟ ನಗ್ತಾ ಇದ್ದಾರೆ ವೆಂಕಟವ್ರೊಂದು ಹದಿನೈದು ನೋಡ್ಯಾರ ರೀ ನಿನ್ನೆ ಮೊನ್ನೆ ಹೋದ ಡೇಟ್ ಲೇಟ್ ಚೇಂಜ್ ಮಾಡಿ ನಾವೇನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲಪ್ಪ ಆ ಫಸ್ಟ್ ಪರ್ಸೆಂಟ್ ಗಿವ್ ಎಂಕರೇಜ್ಮೆಂಟ್ ಬಂದು ನ್ಯೂ ಕಮರ್ಸ್ ನ್ಯೂ ಟ್ಯಾಲೆಂಟ್ಸ್ ಈಗಲೂ ಹೇಳ್ತೀನಿ ಮುಂದೆ ಹೇಳ್ತೀನಿ ಮುಂದಿನ ದಿನಗಳಲ್ಲಿ ಚಿತ್ರರಂಗ ಬೆಳೀಬೇಕು ಅಂದರೆ ನಿಮ್ಮಂತ ಹೊಸರು ಬರಲೇಬೇಕು ಈಗ ಇಲ್ಲಿ ಮೇಲ್ ಡ್ಯಾಮ್ ನಮ್ಮಲ್ಲಿ ಕನ್ನಡ ಚಿತ್ರರಂಗ ಏನಾಗಿದೆ ನನ್ನ ಕಾಮಿಡಿನೇ ಬಿಡಿ ಇದು ಹೀರೋ ಬೇಸ್ ಇಂಡಸ್ಟ್ರಿ ನ್ಯೂ ಟ್ಯಾಲೆಂಟ್ಸ್ ಬರಲೇಬೇಕಾಗಿದೆ ನೀವು ಟ್ಯಾಲೆಂಟ್ಸ್ಗೆ ಸಪೋರ್ಟ್ ಮಾಡೋಂಥ ಕೆಲಸ ಮಾಧ್ಯಮದವರು ಮಾಡ್ತಾನೆ ಬಂದಿದ್ದಾರೆ ನನಗಂತೂ ಮಾಡಿದ್ದಾರೆ ಸರ್ ವೈ ಆಮ್ ಡೆಲಿಂಗ್ ಯು ದಿಸ್ ಐ ಡಿಡ್ ಎಕ್ಸ್ಕ್ಯೂಸ್ ಮೀ ಮೂವಿ ಟೂ ತೌಸಂಡ್ ತ್ರೀ ಇಟ್ ವಾಸ್ ಸೂಪರ್ ಡೂಪರ್ ಹಿಟ್ ಆ ಪಿಕ್ಚರ್ ಹಿಟ್ಟಾಗ ಮೂಲ ಕಾರಣ ಮಾಧ್ಯಮದವರು ಸರ್ ಅವರಿಲ್ಲಂದ್ರೆ ಕಳೆದ ಟ್ವೆಂಟಿ ತ್ರೀ ಇಯರ್ಸಿಂದ ಐ ಎಮ್ ರೂಲಿಂಗ್ ಇಂಡಸ್ಟ್ರಿ ಈ ಇಂಡಸ್ಟ್ರಿಲಿ ಇದ್ದೀನಿ ಐ ಆಮ್ ನಾಟ್ ರೂಲಿಂಗ್ ಬಟ್ ಐ ಮೀನ್ ದ ಇಂಡಸ್ಟ್ರಿ ವಿಚ್ ಎ ಸಪೋರ್ಟ್ ಆಫ್ ದಿ ಮೀಡಿಯಾ ಆ್ಯಂಡ್ ಐ ವಿಕೇಮ್ ಎ ಪ್ರೆಸಿಡೆಂಟ್ ಆಫ್ ಫಿಲಮ್ ಚಾಂಬರ್ ಆಫ್ ಕಾಮರ್ಸ್ ದಟ್ ಆಲ್ಸೋ ದೊಡ್ಡ ಕೈ ಡಿಗೋಸ್ಟು ಮಾಡ ಮಾಧ್ಯಮವನ್ನು ಮೀಡಿಯಾದವರು ಯಾವತ್ತು ಯಾವಾಗಲೂ ಹೊಸಬ್ರಿಗೆ ಎಂಕರೇಜ್ ಮಾಡೋದು ಕೆಲಸ ಮಾಡಿದರೆ ತಂಬೂ ಕೂಡ ಮಾಡಿದ ಮುಂದಿನ ಹೇಳಿ ಕನ್ನಡ ಸಿನಿಮಾಗಳನ್ನು ಮಾಡಿ ಕನ್ನಡದ ಬಗ್ಗೆ ಇರೋ ಪ್ರೀತಿಗೆ ಮತ್ತೊಂದು ಹ್ಯಾಡ್ಸ್ ಔಟ್ ಟಿವಿ ಅಂತ ಹೇಳ್ತಾ ಮತ್ತೊಮ್ಮೆ ಹನಿ ಹನಿ ಎಂಟೈರ್ ಟೀಮಿಗೆ ನೀವು ಮಾಡಿರೋ ಒಂದು ಕೆಲಸ ತುಂಬ ಚೆನ್ನಾಗಿ ಮಾಡಿದ್ರೆ ಏನೇನು ಆಗಿಲ್ಲ ಬಿಡಿ ಸಿನಿಮಾದಲ್ಲಿ ಅಂತ ಏನು ಹೊಲಿದ್ದೀನಿಲ್ಲ ತುಂಬ ಚೆನ್ನಾಗಿ ತಂದೆ ತಾಯಿಗಳಿಗೆ ನೀವು ಯಾವತ್ತೂ ನೆನೆಸ್ಕೋಬೇಕು ಯು ಆರ್ ಆರ್ ಸಂಕಿಂಗ್ ವೆರಿ ಗುಡ್ ವೆರಿ ಸ್ಮಾರ್ಟ್ ಮುಂದಿನ ಕನ್ನಡ ಚಿತ್ರಕ್ಕೆ ಒಂದು ಅಂಡರ್ವರ್ಡ್ ಸಿನಿಮಾ ಮಾಡ್ಬೇಕು ಅನ್ಸುತ್ತೆ ನೋಡಿದ್ರೆ ನಿಮಗೆ ಎಷ್ಟೇ ನೋಡಿದ್ರೆ ಈ ಕಂಪನಿ ಸಿನಿಮಾ ನೋಡಿದ್ರಲ್ಲ ಬಹುಶಃ ಅಜಯ್ ದೇವ್ ಒಂದು ಅದು ಶಾಡೋ ಎಲ್ಲೋ ಇದೆ ನಿಮಗೆ ನೋಡಿ ಯೋಚನೆ ಮಾಡಿ ಇವೆಲ್ಲ ತಿಳ್ಕೊಂಡು ಮಾಡಿ ನಮ್ಮಿಂದ ಏನು ಸಹಕಾರ ಆಗ್ಬೇಕು ಖಂಡಿತವಾಗಲು ಚಿತ್ರರಂಗದ ಪರವಾಗಿ ಕೊಡ್ತೀವಿ ನಮ್ಮ ದಿವ್ಯಾ ಅವರು ಕೂಡ ಬಹಳ ಒಳ್ಳೆಯವರು ನನ್ನ ಬಗ್ಗೆ ಚೆನ್ನಾಗಿ ಗೊತ್ತು ತುಂಬಾ ಚೆನ್ನಾಗಿ ಆಂಕರಿಂಗ್ ಮಾಡ್ತೀರ ಹುಡುಗರು ಎಂಟ್ರೇನ್ ಮಾಡೋಂಥ ಕೆಲಸ ನಾವು ಕೂಡ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಮಾಧ್ಯಮ ನಮಸ್ಕಾರ ಜಾಸ್ತಿ ಮಾತಾಡೋದು ಕ್ಷಮಿಸ್ಬೇಕು ಅಂತ ಹೇಳ್ತಾ ಎರಡು ಮಾತ್ ಮೂರ್ತಿ ವಿ ಜಯ ಕರ್ನಾಟಕ ಎರಡು ಗಂಬಾ ಅಂದ್ರೆ ಇವರೇ ನೆಸ್ಟು ಪರವತಂಬ ರಾಜಕುಮಾರ್ ಆದಮೇಲೆ ನಮ್ಮ ಅಣ್ಣ ಅವ್ರೇ ಮಾಜಿ ಒಂದು ಚೆಂದ ಅವ್ರಿಗೆ ಏಜೆ ಆಗಲ್ಲ ಬರ್ತಾ ಬರ್ತಾ ಇವ ಏಜ್ ಸುರಿ ತಪ್ಪಾಗಿ ನಮ್ಮ ರಕ್ಷಿ ಸುರೇಶ್ ಆಯ್ತು ಅಂದಿದಾರೆ ಮನುಷ್ಯ ಸುರೇಶ್ ತಾಯ್ತು ಅವ್ರಿಗೂ ಏಜ್ ಕಣ್ತಲ್ಲಿ ಇವ್ರಿಗೂ ಏಜ್ ಕಣ ಅದಕ್ಕೆ ದಯವಿಟ್ಟು ಬಂದ್ರೆ ನಾವು ಮೊದಲ್ನೇದಾಗಿ ನೀನು ಯಾರು ನೋಡಿ ಯಾಕಪ್ಪ ಇಲ್ಲಿ ಬಂದ್ರೆ ಈ ಹೆಸರು ಕೇಳಿದಿರ ನೀವು ಮೈಸೂರು ಸಾಲಿಗ್ರಾಮ ಹಿಂದೆ ರಾಮಾನುಜಾಚಾರ್ಯರು ನಿಮಗೆಲ್ಲ ಗೊತ್ತು ಗ್ರೇಟ್ ಅವರು ಅಲ್ಲಿ ಬಂದು ಭಾಷೆಗಳಂತ ತರ್ಕ ಮಾಡ್ತಿರಂತೆ ಅಲ್ಲಿ ದೇವಸ್ಥಾನ ಇದೆ ಯಾವತ್ತರ ನಿಮ್ಗೆ ಹೇಳ್ತೀನಿ ಯಾವತ್ತೆಲ್ಲ ಕರ್ಕೊಂಡು ಒಂದು ದಿವಸ ಅದಕ್ಕೂ ಕಾಲ ಕೂಡಿ ಬರಬೇಕು ಭಾಷೆಕರ ಟೆಂಪಲ್ ಅಂತ ಅಲ್ಲಿ ಭಾಷೆಗಳನ್ನ ತರ್ಕ ಮಾಡ್ತಿದ್ರಂತೆ ಅದಕ್ಕೆಲ್ಲ ಭಾಷೆಕರ ಟೆಂಪಲ್ ಕರೀತಾರೆ ಅಲ್ಲಿ ಒಂದು ಕೊಳ ಇದೆ ತೀರ್ಥ ಕೊಳ ಇದೆ ವಿಶೇಷವಾದ ತೀರ್ಥ ಕೊಳ ಬೇಸಿಗೆ ಕಾಲದಲ್ಲಿ ತುಂಬಿರುತ್ತೆ ಮಳೆಗಾಲದಲ್ಲಿ ಕಡಿಮೆ ಆಗುತ್ತೆ ಅದು ವಿಶೇಷ ಅಲ್ಲಿ ನೀವೆಲ್ಲ ಒಂದು ಸಂದ್ರೆ ನಿಮ್ಗೆ ಕರ್ಕೊಂಡು ತೋರಿಸ್ತೀನಿ ಭಾಷೆಕರ ಟೆಂಪಲ್ಲು ಯೋಗಾನಂದ ಸ್ವಾಮಿ ಸಾಲಿಗ್ರಾಮ್ ಯೋಗಸ್ವಾಮಿ ಅಂತ ಹೇಳಿ ಬಹಳ ಫೇಮಸ್ ಟೆಂಪಲ್ ಅದು ಅಲ್ಲಿ ಇವರು ತಂದೆ ಇವ್ರ ತಾತ ಹುಟ್ಟಿ ಬೆಳೆದಂತ ಜಾಗ ಇವರು ಮಗ ಸುರೇಶ್ ಅಪ್ಪಾಜಿಗೌಡ ರಾಜಶೇಖರ್ ರಾಜಶೇಖರ್ ನೋಡಿ ಒಂದು ಇತಿಹಾಸ ಇದೆ ಸಾಲಿಗ್ರಾಮದಲ್ಲಿ ಸಾಲಿಗ್ರಾಮ್ ಹನುಮಂತೇಗೌಡ್ರು ಆಂಜನೇಯ ಗೌಡ್ರು ಮೂರ್ ಜನ ಬ್ರದರ್ಸ್ ಇವರು ಸಾವಿರ ಗೌಡ್ರು ಮರಿ ಮಗ ಮಗಾದ್ರು ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಬಾಸ್ ಬಂದು ಹೇಳದ್ರು ಅಣ್ಣ ಈಗೇನು ಬರಬೇಕು ಅಂತ ಸರಿಯಪ್ಪ ಅಂತ ಬಂದೆ ವೆಂಕಟ್ಕರ್ ಬಂದೆ ಇಲ್ಲಿ ಬಂದ ಗೊತ್ತಾಯ್ತು ಎಲ್ಲ ನ್ಯೂ ಕಮರ್ಸ್ ಹೊಸಬ್ರು ಸೇರಿ ಏನೋ ಒಂದು ಮಾಡ್ತಾರೆ ಗ್ಯಾರಂಟಿ ಗೊತ್ತು ನನಗೆ ಅವರ ಕ್ರಿಯೇಟಿವಿಟಿ ಇರ್ತದೆ ಅವ್ರಿಗೆ ಅದ್ ತಕ್ಕನಾಗಿ ನಮ್ಮ ಮೀಡಿಯಾದವರು ನಿಮ್ಗೆಲ್ಲ ಸಪೋರ್ಟ್ ಮಾಡ್ತಾರೆ ಅಷ್ಟು ಮಾತ್ರ ಗ್ಯಾರಂಟಿ ನಾನು ಹೇಳಿ ಹೇಳ್ತೀನಿ ನಮ್ಮ ಮೀಡಿಯಾ ಮಾತ್ರ ಸಪೋರ್ಟ್ ಮಾಡ್ತಾರೆ ಚಾಲೆಂಟ್ ಟ್ಯಾಲೆಂಟ್ ತೋರ್ಸಿದೀರ ಮಾಡಿದೀರ ನಾನು ಇನ್ನೂ ಕೂಡ ಸಾಂಗ್ ನೋಡಿಲ್ಲ ನೋಡಿದ್ಮೇಲೆ ಹೇಳ್ತೀನಿ ನಾನು ಮೇಲಾಗಿ ನಮ್ಮ ಮೇಡಮ್ ಚೆನ್ನಾಗಿ ಮಾಡಿ ನೋಡಿ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದಾರೆ ಅಧ್ಯಕ್ಷ ಜೊತೆಗೆ ನಿರ್ಮಾಪಕರು ಹೌದು ವಿತರಕರು ಹೌದು ಅವ್ರು ಸಕಲ ಕಲಾವೆಲ್ಲ ಬಂದಿದ್ದಂಗ್ ಅವರು ಅಲ್ಲೇನಮ್ಮ ಸಕಲ ಕಲಾವೆಲ್ಲ ಬಂದಿದ್ದ ಅವ್ರೊಂದು ಹೀರೋ ಮಾಡಬೇಕು ಅದು ಆಗಿಲ್ಲ ಅಷ್ಟೇ ಆದ್ರಿಂದ ನಿಜವಲ್ಲ ಬಹಳ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ನೋಡಿದ್ದು ಮೇಲಾಗಿ ನಮ್ಗೆ ಖುಷಿ ಏನಪ್ಪಾ ನಮ್ಮ ಹುಡುಗ ಸಾಲಿ ಗ್ರಾಮದ ಕಾವೇರಿ ನೀರು ಕೊಡುವಂತ ಹುಡುಗ ಅಲ್ಲಿ ಹೋಗಿ ಅಲ್ಲಿ ಬೌಟ್ ಅಂತ ಹೇಳಿದ್ರೆ ಅದಕ್ಕೆ ನಂಗೆ ನಿಜವಲ್ಲ ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ ಇವ್ರ ತಾತ ರಾಜಶೇಖರ್ ಅವರು ಫೋನ್ ಮಾಡಿ ಹೇಳಿದರು ಏನು ನೀನು ಬರಬೇಕು ನೀವು ಬಂದರೆ ಹೋಗ್ತೀವಿ ಹೋಗಲ್ಲ ಅಂತ ಹೇಳಿದ್ದೆ ಇಲ್ಲ ನಂಗೆ ಸ್ವಲ್ಪ ಇಲ್ಲ ಬರೋದಕ್ಕೆ ಚಿನ್ನ ಚೆನ್ನಪ್ಪಣ ನೀವು ಹೋಗಬೇಕು ನಮ್ಮ ಹುಡುಗನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದರು ನಾನು ಬಂದೆ ಕೇಳಿದೆ ಇಲ್ಲಿ ಈಗ ನಮ್ಮ ಅಶ್ವಿನಿ ಮೇಡಮ್ ಅವ್ರು ಹೋಗ್ತಾಯಿದ್ರು ಯಾಕಮ್ಮ ಹೊಟ್ಟು ಅಂದೆ ಇಲ್ಲ ಅಪ್ಪಾಜಿ ನಾನು ತಿರುಪ್ತಿಗೆ ಇದ್ದೀನಿ ತಿರುಪ್ತಿಗೆ ಹೋಗಬೇಕು ಸರಿ ತಿರುಪ್ತಿಗೆ ಹೋಗುವ ವೆಂಕಟೇಶ್ವರು ನೋಡ್ಕೊ ಈಗೇನು ಬಿಡುಗಡೆ ಮಾಡಿದೀಯ ಅವರು ಒಳ್ಳೆದಾಗ ಕೇಳ್ಕೊ ನನಗೆ ಬರ್ತಾ ಲಾಡು ತಗೊಂಡು ಬಮ್ಮ ಅಂತ ಹೇಳಿ ಕಳಿಸ್ತಾರೆ ನಿಜವಾಗ್ಲು ಖುಷಿ ಆಯಿತು ಒಂದು ಚಿಕ್ಕ ಚೊಕ್ಕದೇ ಈ ಒಂದು ಸಮಾರಂಭದಲ್ಲಿ ನಾನು ಭಾಗಿಯಾಗಿರೋದು ತುಂಬ ಹೆಮ್ಮೆ ಅನಿಸುತ್ತೆ ಜೊತೆಗೆ ಇದುವರೆಗೂ ಕೂಡ ನಾನು ಮ್ಯೂಸಿಕ್ ಡೈರೆಕ್ಟ್ರು ಹಾಡ್ದು ಬರೆದವರು ಮೇಲಾಗಿ ಆ್ಯಕ್ಟ್ರು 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 ಪ್ರೊಡ್ಯೂಸರು ನಮ್ಮ ಆಕ್ಟರು ಇಲ್ಲ ಪ್ರೊಡ್ಯೂಸರ್ ಬೇರೆ ನೀವು ಆ್ಯಕ್ಟ್ರು ವಾ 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 ಎಲ್ಲ ಒಂದು ಟೀಮ್ ನಿಮ್ಮದು ಎಲ್ಲ ಟೀಮ್ ಹೆಂಗ್ ಟೀಮ್ ಮಾಡಿ ಎನರ್ಜಿ ಟೀಮ್ ಆಗಲಿ ಒಳ್ಳೇದಾಗಲಿ ಅಂತ ಹೇಳ್ತಾರೆ ನಿಜವಲ್ಲೂ ಕೂಡ ನಮ್ಗೊಂದು ಒಂದು ಅವಕಾಶ ಮಾಡಿಕೊಟ್ಟಂಥ ಈ ಸಭೆಗೆ ನಿಮಗೆ ಎಲ್ರಿಗೂ ಹೊಂದಿಸ್ತೀನಿ ನೀವು ಹೇಳಿದ್ರಿ ಆಗಲಿ ಮೀಡಿಯಾ ನಮ್ಮ ಯಾವಾಗಲೂ ಕರ್ನಾಟಕದಲ್ಲಿ ಇರೋ ಮೀಡಿಯಾ ಮಾತ್ರ ಹೊಸ ಬಗ್ಗೆ ಯಾವತ್ತೂ ಸ್ಯಾಂಕೇಜ್ ಮಾಡ್ತಾರೆ ಅವರು ಅದು ಮಧ್ಯೆ ಯಾರು ಹೇಳ್ಕೊಡ್ಬೇಕಾಗೇ ಇಲ್ಲ ನೀವು ಕೇಳೋದು ಬೇಡ ಹೇಳವ್ರಿ ಏನಾರು ಇದ್ರೆ ತಪ್ಪೇ ಇಲ್ಲಿ ಇಮ್ಮಿಡಿಯಲ್ಲಿ ಇದ್ದಾರೆ ಅವರು ಹೀಗಿದೆ ದಿವಸ ಹಿಂಗೆ ಹೋಗ್ಬೇಕು ಹಿಂಗೆ ಮಾಡಿ ಅಂತ ಹೇಳ್ತಾರೆ ಆ ಥರ ಮೀಡಿಯಾ ಇಲ್ಲ ನಮ್ಮ ಹತ್ರ ಇಲ್ಲಿ ಯಾರು ಕೂಡ ಹಾಗೆ ಮಾಡ್ತಾರೆ ಏನ್ ಮಾಡ್ಬೇಕು ಇಳಿಸ್ಬೇಕು ಆ ಭಾವನೆ ನಮ್ಮ ಮೀಡಿಯಾ ಯಾರಿಗೂ ಇಲ್ಲ ಎಲ್ಲ ನ್ಯೂ ಕಮರ್ಸು ತುಂಬಾ ಚೆನ್ನಾಗಿ ವಿಮರ್ಶೆ ಮಾಡ್ತಾರೆ ಇನ್ನು ಸಪೋರ್ಟ್ ಮಾಡ್ತಾರೆ ಯಾವಾಗ ಏನ್ ಬೇಕಲ್ಲ ಕೇಳ್ಕೊಂಡು ಹೋಗ್ಬೋದು ನಿಜವಾಗ್ಲಿ ಮಾಡ್ತಾರಂತ ಈ ಹನಿ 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 ಹೂಡಿದ್ರೆ ಹಳ್ಳ ತೆನೆ ತೆನೆ ಹೂಡಿದ್ರೆ ಭತ್ತ

ರೀ ನಮ್ಮ ಸುರೇಶ್ ಅವರು ಬರೀ ನಿರ್ಮಾಪಕರು ವಿತರಕರು ಈಗ ವಾಣಿಜ್ಯ ಮೂಲ ಅಧ್ಯಕ್ಷ ಆಗಿದ್ದಾರೆ ನಿಜವಾಗ್ಲೂ ಕೂಡ ಉಪಯೋಗಿಸ್ಕೊಳ್ಳೋಣ ಒಳ್ಳೇದಾಗುತ್ತೆ ಖಂಡಿತ ಅವರು ಅವ್ರು ಸ್ವಲ್ಪ ಹೊಸ ಬಗ್ಗೆ ಸಹಾಯ ಮಾಡಬೇಕು ಅನ್ನೋ ಮನೋಭಾವ ಇದೆ ಮನೋಧರ್ಮನೂ ಇದೆ ಖಂಡಿತ ಒಳ್ಳೇದಾಗುತ್ತೆ ಈ ಟೀಮ್ಗೆ ಆಲ್ ದಿ ಬೆಸ್ಟ್ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡಲ್ಲ ಸರಿ ಮತ್ತೊಮ್ಮೆ ಮಾತನಾಡೋಣ ಎಲ್ಲರಿಗೂ ನಮಸ್ಕಾರ ಅನಿನ್ ಈ ಟೀಮ್ ಗೆ ಒಳ್ಳೆದಾಗಲಿ ஆல் ಬೆಸ್ಟ್ ಥ್ಯಾಂಕ್ ಯು ಸರ್ ಸೋ ಹವರ್ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು ಹೂ ಗೊಚವನ್ನ ನೀಡೋ ಮೂಲಕ ಧನ್ಯವಾದಗಳನ್ನ ಅರ್ಪಿಸೋಣ ವೆಂಕಟ್ ಸರ್ ದಯ ಮಾಡಿ ವೇದಿಕೆ ಬರಬೇಕು ಚಿನೇಗೌಡಾ ಸರ್ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಿರುವಂತಹ ನಮ್ಮ ಚಿನ್ನೇಗೌಡರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಹಿರಿ ಜೀವ ಇಲ್ಲಿವರೆಗೂ ಬಂದು ಅದರಲ್ಲೂ ನೋಡಿ ಆ ಕನ್ನಡದ ಹಾಡು ಜರ್ಮನಿನಲ್ಲಿ ಯುರೋಪ್ನಲ್ಲಿ ಚಿತ್ರೀಕರಣ ಆಗಿದ್ದು ಅನ್ನೋದ್ರ ಜೊತೆಗೆ ಸಾಲಿಗ್ರಾಮ